Thank you.
My sweet, sweet daddy.
ಸಂಭಂದ ಫ್ರೆಂಡ್ಶಿಪ್ಪೇ ಆಗಿರಲಿ, ಮ್ಯಾರೇಜ್ ಆಗಿರಲಿ, ಏನೇ ಇರಲಿ, ಒಂದು ಪಾಸಿಟಿವ್ ನೋಟ್ ಇರಬೇಕು. ಒಬ್ಬರನ್ನ ಒಬ್ಬರು ಕಷ್ಟ ಸುಖನೂ ಅರ್ಥ ಮಾಡಿಕೊಂಡು ಅವರವರ ವೀಕ್ನೆಸ್ಗೆ ಸಪೋರ್ಟ್ ಮಾಡಬೇಕು. Opposite poles attracts each other. ನಮ್ಮ ಮನೆಯವ್ರದ್ದೇ ಟೇಸ್ಟ್ ಅಂದರೆ ಅವರು ಟ್ರಾವೆಲಿಂಗು ಹೋಟೆಲ್ ಫುಡ್ ಇಷ್ಟ ಆದರೆ, ನನಗೆ ಪೂಜೆ ಪುನಸ್ಕಾರ ಮನೆ ಅಡುಗೆನೇ ಇಷ್ಟ. birthdayಗೆ ನಾನು ಕ್ಯಾಪ್ಸಿಕಮ್, ಬೀಟ್ರೂಟ್, ಕ್ಯಾರೆಟ್ ಮತ್ತು ಕಾರ್ನ್ ಹಾಕಿಬಿಟ್ಟು
Yes.
Sandwich ಮಾಡಿದ್ದೆ. ಸ್ಯಾಂಡ್ವಿಚಲ್ಲಿ ಮಯೋನೀಸ್ ಮತ್ತು ಸಾಸ್ ಹಾಕಿದ್ದೆ. ಸಾಸ್ ಹಾಕಿಬಿಟ್ಟು ಚೀಸ್ ಸ್ಲೈಸ್ ಆ್ಯಡ್ ಮಾಡಿ, ಅವರು ವೆಜ್ ಸ್ಯಾಂಡ್ವಿಚ್ ಅಂದರೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟು ವೆಜ್ ಸ್ಯಾಂಡ್ವಿಚ್ ಮಾಡಿ ಕೊಟ್ಟಿದ್ದೆ ರೀ.
Happy birthday.
So cake ಎಲ್ಲ ಕಟ್ ಮಾಡೋದು ಬೇಡ ಅಂತ ಹೇಳಿದರು ಮನೆಯಲ್ಲಿ. ನನಗೆ ವ್ಯಾಫಲ್ ಪೌಡರ್ ಇತ್ತು, ಸೊ ಹಾಗಾಗಿ ಅದರಿಂದ ನಾನು ವ್ಯಾಫಲ್ ಕೇಕ್ ಮಾಡಿದ್ದೆ. ನಟ್ಸು, ಫ್ರೂಟ್ಸ್ ಏನೇನದ ಎಲ್ಲ ಫ್ರೂಟ್ಸ್ ಯೂಸ್ ಮಾಡಿಕೊಂಡು, ಸೊ ಈ ಥರ ನಾನು ವ್ಯಾಫಲ್ ಕೇಕ್ ಮಾಡಿದ್ದೆ ರೀ. ಸೊ ಇದನ್ನು ಹನಿ ಸಿರಪ್ ಹಾಕೊಂಡು ತಿಂದ್ರೆ ಭಾರಿ ಟೇಸ್ಟಿ ಆಗಿರ್ತದೆ. ಸೊ ನಾವು ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡಿದ್ರೆ ಕ್ರಿಸ್ಪಿ ಆಗಿರ್ತದೆ.
ನಾ ಯಾರಿಗೂ ಕೇರ್ ಮಾಡಂಗಿಲ್ಲಪ್ಪ.
ಸೊ ಕ್ಯಾಂಡಲ್ ಹಚ್ಚಾಕ್ಬೇಕಂತ ಹೇಳಿ ಒಂದು ಕಪ್ ಕೇಕ್ ಇಟ್ಟಿದ್ದೆ ನಾನು, ಹಿಂಗೆ ಡೆಕೋರೇಟ್ ಮಾಡಿದ್ದೆ.
ನನ್ನ ಸುತ್ತ ನಾಲ್ಕು ಮಂದಿ ನನ್ನ ಪ್ರೀತಿ ಮಾಡಿದ್ರೆ ಮುಗೀತು, ನಂಗೆ ಅಷ್ಟ ಸಾಕು.
ಇವರೆಲ್ಲ ಎದ್ದು ರೆಡಿ ಆಗೋಷ್ಟ್ರಿಗೆ ನಾನು ಬ್ರೇಕ್ಫಾಸ್ಟ್ ಮತ್ತು ಈ ವ್ಯಾಫಲ್ ಕೇಕ್ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಅದಾದಮೇಲೆ ಪೂಜಾ ಪಾಠ ಮಾಡಿದ್ವಿ. ಪೂಜಾ ಪಾಠ ಆದಮೇಲೆ ಬ್ರೇಕ್ಫಾಸ್ಟು ಮತ್ತು
ಯಪ್ಪ, ಇಷ್ಟಾಗಿ ದೊಡ್ಡ ಕೇಕ್.
ನಮ್ಮ birthday ಸೆಲೆಬ್ರೇಷನ್ ಎಲ್ಲ ಆದಮೇಲೆ ನೆಕ್ಸ್ಟ್ ಹೋಗಿದ್ದು ದೇವ್ರ ದರ್ಶನಕ್ಕೆ, ನಮ್ಮ ಸೇಂಟ್ ಲೂಯಿಸ್ನ ಹಿಂದೂ ಟೆಂಪಲ್. ದೇವ್ರ ದರ್ಶನ ಆದಮೇಲೆ ಡಿನ್ನರ್ಗಂತ ಹೇಳಿ ನಾವು ನಮ್ಮ ಆಲ್ ಟೈಮ್ favourite red ಚಿಲ್ಲಿಗೆ ಹೋದ್ವಿ.
ನಮ್ದು all time favourite red chilli.
ನಾವು ಅಮೇರಿಕಾ ಒಳಗಿದ್ರೂ ಇದು ನಾವಿರೋ ಊರು ಒಂಥರ ಧಾರವಾಡ ಇದ್ದಂಗೆ. ಭಾಳ ದೊಡ್ಡದು ಅಲ್ಲ, ಸಣ್ಣದು ಅಲ್ಲ. ಎಜುಕೇಷನ್ ಅಂತೂ ಚಲೋ ಅದ.
ದೊಡ್ಡ ದೊಡ್ಡ ಇಂಡಿಯನ್ ಫೇಮಸ್ ಹೋಟೆಲ್ಲು ಮತ್ತು ಏನು ದೊಡ್ಡ ಕಾಂಪ್ಲೆಕ್ಸು, ಶಾಪಿಂಗ್ ಕಾಂಪ್ಲೆಕ್ಸ್ ಅನ್ನೋದಾಗಲಿ ಏನೇ ಆಗಲಿ ಇರದೇ ಇದ್ರೂ ತಕ್ಕ ಮಟ್ಟಿಗೆ ನಮ್ಗೆ ಬೇಕಾದಷ್ಟು ಎಷ್ಟವ ಅಷ್ಟಂತೂ ಅದಾವ್ರಿ. ನಮ್ಮ ಇಂಡಿಯನ್ ಹೋಟೆಲ್ಗೆ ಫಾರಿನರ್ಸ್ನು ಬಂದು ಇವರು ಊಟ ಮಾಡ್ತಿರ್ತಾರೆ. ಅವರಿಗೆ ಸ್ಪೈಸ್ ಅಗದಿ ಲೋ ಅಂತ ಹೇಳಿರ್ತಾರೆ ಅವರು. ನಾವು ಆರ್ಡ್ರ್ ಮಾಡ್ಬೇಕಾದ್ರೆ ಮೀಡಿಯಮ್ ಇಲ್ಲ ಹೈ ಸ್ಪೈಸ್ ಅಂತನ ನಾವು ಹೇಳಬೇಕು. ಇಲ್ಲ ಅಂತಂದ್ರೆ ಬೇಸಿಕ್ ಅಂತಂತ ಹೇಳ್ಬಿಟ್ರಂತೂ ಅಗದಿ ಸಪ್ಪ ಇರ್ತದೆ ಊಟ. ನಾವೆಲ್ಲರೂ ರೆಡ್ ಚಿಲ್ಲಿ ಡೆಲಿಷಿಯಸ್ ಡಿನ್ನರ್ನ ಎಂಜಾಯ್ ಮಾಡಿದ್ವಿ.
Today there was a Valentine's celebration in my class.
ರಿಯಾನ್ಸಿ school ಒಳಗೆ Previous ಡೇನ ಅವರು
How did you guys celebrate it?
With candy.
valentines day Celebration ಮಾಡಿದರು.
Uh-huh. Show me.
So cards, gift ಅಂಥೇಳಿ ಮಕ್ಕಳು ಕಾರ್ಡ್ಸ್ ಮಾಡಿಕೊಂಡು gift Exchange ಮಾಡ್ಕೋತಾರೆ.
Oh, Riyanshi got these many Valentine's gifts. Show me.
ನಮ್ಮದು ಮೋರ್ ದ್ಯಾನ್ 12 ಇಯರ್ಸು ಬೆಂಗಳೂರೊಳಗೆ ಜರ್ನಿ. ಸೊ ಇಬ್ಬರು IT couple ಆದ್ದರಿಂದ ಬೆಳಗ್ಗೆ ಹೋದರೆ ನೈಟ್ ಬರೋದೇ ನಮ್ಮ ಜೀವನ. ಮತ್ತು ನಾವು ಏನೇ ಸಣ್ಣ ಪುಟ್ಟ ಸೆಲೆಬ್ರೇಷನ್ ಆಗಲಿ ಮಿಸ್ ಮಾಡುತ್ತಿರಲಿಲ್ಲ.
This year Valentine, my most favorite gift
ಏನೋ ಅವತ್ತಿನ ದಿವಸ ಎಂಜಾಯ್ ಮಾಡ್ತೀವಿ.
is
ಅವ್ರಿಗೆ ಏನಾಗುತ್ತೆ ಅವ್ರ ಗಿಫ್ಟ್ ತರ್ತಾರೆ, ಅವ್ರ birthday ಗೆ ನನಗೇನಾಗುತ್ತೆ ನನ್ನ ಕೈಲಾದ ಗಿಫ್ಟ್ ನಾನು ಕೊಡ್ತೀನಿ. ನಮ್ಮಿಬ್ಬರ ನಡುವೆ ಗಿಫ್ಟ್ ಅಂತ ಕಂಪಲ್ಸರಿ ಅಂತ ಏನಿಲ್ಲ, ಆದರೆ ಕೊಡೋದು, ಇಲ್ಲಾಂದರೆ ಇಲ್ಲ. ಸಂಸಾರ ಅಂದಮೇಲೆ ಗಂಡ ಹೆಂಡತಿ ಇಬ್ಬರ ಮೇಲೇನೂ ಡಿಪೆಂಡ್ ಆಗುತ್ತೆ. ಸಂಸಾರ ಬೆಳೆಯುತ್ತೋ ಸೋಲುತ್ತೋ ಅದು ಇಬ್ಬರದು ಸಮಪಾಲಾಗಿರುತ್ತೆ. ಆದ್ರೂ ಹೆಂಡತಿ ಅಂದಮೇಲೆ ಸ್ವಲ್ಪ ತಾಳ್ಮೆ ಜಾಸ್ತಿ ಇರಬೇಕು. ಹೆಂಡತಿಯಿಂದನೇ ಮಕ್ಕಳಾಗಲಿ ಎಂಟೈರ್ ಫ್ಯಾಮ್ಲಿ ಬ್ಯಾಲೆನ್ಸ್ಡ್ ಇರುತ್ತೆ ಅಂತ ನನ್ನ ಅನುಭವ. ಏನಂತೀರಾ? ಹೋಪ್ ನಿಮಗೆಲ್ರಿಗೂ ನನ್ನ ಈ ವ್ಲಾಗ್ ಇಷ್ಟ ಆಯ್ತಂತ ಭಾವಿಸ್ತೀನಿ. ನಿಜವಾಗ್ಲೂ ಇಷ್ಟ ಆಗಿದ್ದರೆ please like, share and subscribe no my channel. ಮತ್ತು ಮುಂದಿನ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. Till that, take care, bye. ಧನ್ಯವಾದಗಳು.